ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಫ್ರೆಂಡ್ಸ್, daily vlog ಹಾಕೋದು ಲೇಟ್ ಆಗ್ತಾಯಿದೆ. ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಎಡಿಟಿಂಗ್ ಮಾಡೋದೇ ಲೇಟ್ ಆಗ್ತಾಯಿದೆ, ಸ್ವಲ್ಪ ಟೈಮು ಸಿಗ್ತಾ ಇಲ್ಲ. ನನ್ನ ಡೈಲಿ ರೋಟೀನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾರ್ನಿಂಗ್ ರೋಟೀನ್ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಇವತ್ತು ಮಾರ್ನಿಂಗು ಏನೆಲ್ಲ ಬ್ರೇಕ್ಫಾಸ್ಟ್ ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆ ಯಾರು ಹೊಸಬ್ರಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಆ್ಯಡ್ಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸು, ನಮ್ಮ ಮನೆ ಹತ್ರ ಆಗಾಗ ಮಂಗಗಳು ಅಂದರೆ ಕೋತಿಗಳು ಬರ್ತಾನೇ ಇರ್ತವೆ. ಹಾಗೆ ಇದು ಸಂಪಿಗೆ ಮರ ಹೂ ಬಿಟ್ಟಿದೆ ಮೇಲೆ, ಕಾಣ್ತಾ ಇಲ್ಲ ಅನಿಸುತ್ತೆ, ಜೂಮ್ ಮಾಡಿ ತೋರಿಸಿದ್ದೀನಿ. ಇವಾಗ ಸಂಪಿಗೆ ಹೂ ಬಿಡೋ ಟೈಮ್ ಅಲ್ವಾ, ಹೂ ಬಿಡ್ತಾ ಇರುತ್ತೆ ಮೇಲ್ಗಡೆ, ಅದು ಸಿಗೋದೇ ಇಲ್ಲ ನಮಗೆ. ಬನ್ನಿ ಫ್ರೆಂಡ್ಸ್, ಇವತ್ತೇನೆಲ್ಲ ಆಯಿತು ಮಾರ್ನಿಂಗ್ ರೋಟೀನ್ ಅಂತ ನೋಡೋಣ. ಇದು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮನ್ನು ನಾನು ಬೆಳಗ್ಗೆ ಜ್ಯೂಸ್ ಮಾಡೋಣ ಅಂತ ನೈಟು ನೆನೆಸಿಟ್ಟಿದ್ದೆ ಫ್ರೆಂಡ್ಸ್. ಇದು ನೈಟ್ ಟೈಮು ನೆನೆಸಿಟ್ಟಿರೋದನ್ನು ತೋರಿಸ್ತಾ ಇದ್ದೀನಿ. ದಿನ ಇದೇ ಥರ ಫ್ರೂಟ್ಸು, ವೆಜಿಟೇಬಲ್ಸು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಳ್ತೀನಿ, ಬಟ್ ನೆನಪೇ ಆಗಲ್ಲ. ನೆನಪಾದಾಗ ಒಮ್ಮೊಮ್ಮೆ ಮಾಡ್ತಾ ಇರ್ತೀನಿ. ಬಟ್ ಇದೆಲ್ಲ ಒಳ್ಳೆ ಅಭ್ಯಾಸನೇ, ಬಟ್ ನನಗೆ ರೂಢಿ ಆಗ್ತಾನೇ ಇಲ್ಲ, ಅಭ್ಯಾಸ ಆಗ್ತಾನೇ ಇಲ್ಲ, ಮರ್ತೇ ಬಿಡ್ತೀನಿ. ಬನ್ನಿ ಇವತ್ತು ಮಾಡೋಣ ಈ ಜ್ಯೂಸನ್ನು. ಮಕ್ಕಳು ಓದ್ತಾ ಇದ್ದಾರೆ ಬೆಳಗ್ಗೆ ಟೈಮು. ಫ್ರೆಂಡ್ಸ್, ಇವಾಗ ಮಾರ್ನಿಂಗು 7 ಓ ಕ್ಲಾಕ್ ಆಗಿದೆ, 7 ಗಂಟೆ ಆಯಿತು. ನಾನು ಹೊರಗೆಲ್ಲ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಬಂದೆ. ಇವಾಗ ಜ್ಯೂಸ್ ಮಾಡೋಣ ಅಂತ ನಿನ್ನೆ ರಾತ್ರಿ ನೆನೆಸಿಟ್ಟಿರೋದು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ನೆನೆಸಿಟ್ಟಿದ್ದೆ. ಇವಾಗ ದ್ರಾಕ್ಷಿ ಮತ್ತು ಆ್ಯಪಲನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಹಾಲು ಹಾಗೆ ತೋರ್ಸೋದಕ್ಕೆ ತೊಗೊಂಡಿದ್ದೀನಿ. ನಾವು 4 ಜನ ಇರೋದ್ರಿಂದ ಇನ್ನು ಜಾಸ್ತಿ ಹಾಲನ್ನು ಹಾಕ್ಕೊಳ್ತೀನಿ. ಮತ್ತು ಅದ್ರ ಜೊತೆಗೆ ಹನಿ ಹಾಕ್ತಾಯಿದ್ದೀನಿ. ಯಾವುದೇ ಸಕ್ಕರೆ ಮತ್ತು ಬೆಲ್ಲ ಏನೂ ಹಾಕ್ತಿಲ್ಲ, ಹನಿ ಮಾತ್ರ ಹಾಕ್ಕೊಳ್ಳೋಣ ಅಂತ. ಸಕ್ಕರೆನ ಆದಷ್ಟು ಅವಾಯ್ಡ್ ಮಾಡಬೇಕು ಫ್ರೆಂಡ್ಸ್. ಈಗ ನೋಡಿ ಎಲ್ಲ ರುಬ್ಕೊಂಡು ಬಂದೆ, ಅಂದರೆ ಮಿಕ್ಸಿ ಮಾಡಿಕೊಂಡೆ ಫ್ರೂಟ್ಸ್ನೆಲ್ಲ. ಇದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸ್ಬಿಟ್ಟು 4 ಜನನೂ ನಾವು ಕುಡಿತೀವಿ. ಇದನ್ನು ನಾನು ನಿಮಗೆ ತೋರ್ಸೋದಕ್ಕಂತ ಒಂದು ಗ್ಲಾಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಆರೋಗ್ಯಕರವಾದಂಥ ಫ್ರೂಟ್ಸ್ ಜ್ಯೂಸ್ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದು ವೀಕ್ನೆಸ್ಗೆ ಮತ್ತು ಮಕ್ಕಳಿಗಂತೂ ಇನ್ನೂ ಒಳ್ಳೆಯದು. ಈ ರೀತಿ ನಾವು ವಾರದಲ್ಲಿ 2 ಅಥವಾ 3 ಸರಿ ಆದರೂ ಮಾಡ್ಕೊಂಡು ಕುಡಿಬೇಕು ಈ ಥರ ಜ್ಯೂಸನ್ನು. ಬಟ್ ನಾನು ಮಾಡೋದಿಲ್ಲ, ನನಗೆ ನೆನಪು ಆಗೋಲ್ಲ, ಹೇಳ್ತೀನಿ ಅಷ್ಟೇ. ಆದರೂ ಆದಷ್ಟು ನಾವು ರೂಢಿ ಮಾಡ್ಕೊಳ್ಳೋದು ಒಳ್ಳೆಯದು.
ಫ್ರೆಂಡ್ಸ್, ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರನ್ನು ಕುಡಿತೀನಿ. ಕುಡ್ದಾದ್ಮೇಲೆ ನಾನು ಈಗ ಜ್ಯೂಸನ್ನು ಮಾಡಿ ಕುಡಿದೀವಿ ಎಲ್ಲರೂ. ಕುಡಿದ ತಕ್ಷಣವೇ ಮತ್ತು ಬ್ರೇಕ್ಫಾಸ್ಟ್ ಮಾಡಬೇಕು. ಯಾಕಂದರೆ ಹಸ್ಬೆಂಡು 8:30ಗೆ ಡ್ಯೂಟಿಗೆ ಹೋಗ್ತಾರೆ, 8:30 9 ಗಂಟೆಗೆ. ಹಾಗಾಗಿ 9 ಗಂಟೆ ಅನ್ನೋದ್ರಾಗೆ ನಮ್ಮದು ಅಡುಗೆ ಅಂದರೆ ಬ್ರೇಕ್ಫಾಸ್ಟ್ ರೆಡಿ ಆಗಬೇಕು. ಹಾಗಾಗಿ ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಅಂತ ನೋಡಿ. ಫಸ್ಟ್ ಎಣ್ಣೆ ಹಾಕ್ಕೊಂಡಿದ್ದೆ, ಶೇಂಗಾ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡೆ, ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಕಾಮನ್ನಾಗಿ ಉಪ್ಪಿಟ್ಟು ಮಾಡೇ ಮಾಡ್ತೀವಿ, ಆದ್ರೂ ನಾನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಬೇಗನೆ ಎಲ್ಲರೂ ಮಾಡುವಂಥ ಉಪ್ಪಿಟ್ಟು ಅಲ್ವಾ ಇದು. ಅವಲಕ್ಕಿ ಉಪ್ಪಿಟ್ಟು ಬೇಗನೆ ಆಗುತ್ತೆ. ನಾನಿವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಈಗ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಉಪ್ಪಿಟ್ಟು ಎಲ್ಲರೂ ಮಾಡ್ತಾರೆ, ಬಟ್ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ರವೆ ಹುರಿಯೋದಾಗಲಿ, ಅಕ್ಕಿ ರವೆಯಲ್ಲಿ ಮಾಡ್ತಾರೆ, ಬನ್ಸಿ ರವೆಯಲ್ಲಿ ಮಾಡ್ತಾರೆ, ಚಿರೋಟಿ ರವೆಯಲ್ಲಿ ಮಾಡ್ತಾರೆ, ಹೀಗೆ ನಾನಾ ಥರವಾಗಿ ಮಾಡ್ತಾರೆ. ನಾನಿವತ್ತು ಬನ್ಸಿ ರವೆಯಲ್ಲಿ ಮಾಡ್ತಾಯಿದ್ದೀನಿ. ಈಗ ಇದಿಷ್ಟು ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಯಾವ ರೀತಿ ಹಾಕ್ತೀನಿ ಅಂದರೆ, ನಾನು 1 ಗ್ಲಾಸ್ ರವೆ ತೊಗೊಂಡ್ರೆ 1.5 ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಯಾಕಂದರೆ ನಮಗೆ ಸ್ವಲ್ಪ ಉದುರು ಉದುರು ಬೇಡ, ಸ್ವಲ್ಪ ಮೆತ್ತಗಿರಬೇಕು. ಹಾಗಾಗಿ ನೀರು ಕುದಿಯಬೇಕಲ್ವ, ಚೆನ್ನಾಗಿ ಕುದೀಲಿ. ಅಷ್ಟರೊಳಗೆ ನಾವೀಗ ರವೆನ ಹುರಿಯೋಣ. ಇದು ಬನ್ಸಿ ರವೆ ತೊಗೊಂಡಿದ್ದೀನಿ, 2 ಗ್ಲಾಸಷ್ಟು ಬನ್ಸಿ ರವೆನ ತೊಗೊಂಡಿದ್ದೀನಿ. ಕೆಲವೊಬ್ಬರು ಹಾಗೇ ಹಾಕ್ತಾರೆ, ಹುರಿಯೋದಿಲ್ಲ ರವೆನ. ನಾನು ಹುರಿದು ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗುತ್ತೆ ಚೆನ್ನಾಗಿ ಫ್ರೈ ಮಾಡಿ ರವೆನ ಉಪ್ಪಿಟ್ಟು ಮಾಡಿದ್ರೆ. ಹಾಗೆ ರವೆ ಹುರಿಯುವಾಗ ಹುರಿದಾದ್ಮೇಲೆ ಸ್ವಲ್ಪ ಎಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕಿ ಹುರಿದ್ರೆ ಇನ್ನೂ ರುಚಿಯಾಗಿರುತ್ತೆ ಉಪ್ಪಿಟ್ಟು. ಸ್ವಲ್ಪ ಹುರಿದಾದ್ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕಬೇಕು ಹುರಿಯುವಾಗ, ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ಈಗ ರವೆ ಹುರಿದು ಆಗಿದೆ ಫ್ರೆಂಡ್ಸ್, ರವೆ ಹುರಿದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದು ಕುದೀತಾ ಇದೆ ನೀರು. ಈ ಕಡೆ ನಾನು ಮತ್ತೆ ಮಧ್ಯಾಹ್ನಕ್ಕೆ ಬಾಕ್ಸ್ ಕಟ್ಟಬೇಕು ಹಸ್ಬೆಂಡಿಗೆ, ಹಾಗಾಗಿ ಪುಳಿಯೋಗರೆ ಮಾಡೋಣ ಅಂತ ಪುಳಿಯೋಗರೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪುಳಿಯೋಗರೆ ಮಾಡಬೇಕಂದ್ರೆ ಹುಳಿ ಬೇಕೇ ಬೇಕಲ್ವ, ಹಾಗಾಗಿ ಹುಳಿನ ನೆನೆಸಿಟ್ಟಿದ್ದೆ ಸ್ವಲ್ಪ. ಫ್ರೆಂಡ್ಸ್, ಇದು ನೀರು ಕುದೀತಾ ಇದೆ. ಇವಾಗ ನಾನು ರವೆನ ಹಾಕ್ತಾಯಿದ್ದೀನಿ. ರವೆ ಹಾಕಿದ ತಕ್ಷಣವೇ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದೇನು ಬನ್ಸಿ ರವೆ ಅಷ್ಟು ಬೇಗ ಏನು ಗಟ್ಟಿ ಆಗೋದಿಲ್ಲ, ಆದರೂ ರವೆ ಹಾಕಿದ ತಕ್ಷಣ ಹಿಂಗೆ ಮಿಕ್ಸ್ ಮಾಡಿದ್ರೆ ಗಂಟು ಗಂಟು ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ, ನೋಡ್ಬೋದು.
ಈಗ ಇದು ಒಂದು 2-3 ನಿಮಿಷ ಇದನ್ನ ಮೇಲೆ ಮುಚ್ಚಿಬಿಟ್ಟು ಬಿಟ್ಟರೆ ಅರಳುತ್ತೆ, ಚೆನ್ನಾಗಿ ಅರಳಬೇಕದು. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಒಂದು 2-3 ನಿಮಿಷ ಅಂದರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಫ್ರೆಂಡ್ಸ್, ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ ನೋಡ್ಬೋದು. ನಮಗೆ ಸ್ವಲ್ಪ ಮೆತ್ತಗೆ ಬೇಕು ಅಂತ ಹೇಳಿದ್ನಲ್ಲ, ಕರೆಕ್ಟ್ ಹದದಲ್ಲಿ ಉಪ್ಪಿಟ್ಟು ರೆಡಿಯಾಗಿದೆ ಫ್ರೆಂಡ್ಸ್. ತುಂಬಾ ರುಚಿಯಾಗಿರುವಂಥ ಉಪ್ಪಿಟ್ಟು. ಇವಾಗ ಪುಳಿಯೋಗರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಗೊತ್ತಲ್ವ, ಪುಳಿಯೋಗರೆ ಮಾಡೋ ರೆಸಿಪಿ ನಾನು ತೋರಿಸ್ತಾ ಇಲ್ಲ. ಬಟ್ ಇವತ್ತು ಬಾಕ್ಸಿಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಲಂಚಿಗೆ. ನಾನು ಜಾಸ್ತಿ ಯೂಸ್ ಮಾಡೋದು MTR puliyogare ಪಾಕೆಟನ್ನು ಯೂಸ್ ಮಾಡ್ತೀನಿ. ಪುಳಿಯೋಗರೆ ಪೌಡರನ್ನು ಮನೇಲೇ ರೆಡಿ ಮಾಡ್ಕೋಬೇಕು, ಬಟ್ ಟೈಮು ಸಾಕಾಗ್ತಿಲ್ಲ. ಅವಾಗೆಲ್ಲ ಮಾಡ್ತಿದ್ದೆ, ಇವಾಗ ಬಿಟ್ಬಿಟ್ಟಿದ್ದೀನಿ ಈ ನಡುವೆ. ನೋಡೋಣ, ಟೈಮ್ ಸಿಕ್ಕಾಗ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತಾಯಿದೆ. ಹಾಗೆ ಫ್ರೆಂಡ್ಸು, ನಮ್ಮ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ ನೋಡ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟು ಉಪ್ಪಿಟ್ಟು ರೆಡಿಯಾಗಿದೆ. ವಾವ್, ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಮಗೆ ಮೊಸರು ಬೇಕು ಫ್ರೆಂಡ್ಸ್. ಮೊಸರು ಇಲ್ಲದೆ ನನ್ನ ಮಕ್ಕಳಾಗಲಿ ಹಸ್ಬೆಂಡಾಗಲಿ ತಿನ್ನೋದಿಲ್ಲ. ನನಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಮಕ್ಕಳಿಗೆಲ್ಲ ಮೊಸರು ಬೇಕೇ ಬೇಕು. ಹಸ್ಬೆಂಡಿಗೆ ಹಾಕಿಕೊಟ್ಟೆ, ಮಕ್ಕಳಿಗೆ ಹಸ್ಬೆಂಡ್ಗೆ. ಮಕ್ಕಳು ಮತ್ತು ಹಸ್ಬೆಂಡ್ ತಿಂತಾ ಇದ್ದಾರೆ. ನಾನು ಇವ್ರಿಗೆ ಬಾಕ್ಸ್ಗೆ ರೆಡಿ ಮಾಡಿಟ್ಟು ಆಮೇಲೆ ನಾನು ತಿಂತೀನಿ. ಬಾಕ್ಸ್ ಕಟ್ಟಿ ರೆಡಿ ಮಾಡಿಕೊಡ್ತೀನಿ ಹಸ್ಬೆಂಡ್ ಹೋದ್ಮೇಲೆ. ನಾನು ಇವಾಗ ನಂಗೆ ಹಾಗೆ ಟಿಫನ್ನು ತಿನ್ನೋಕ್ಕಾಗಲ್ಲ ಅಂತ ನಾನು ಅವಾಗವಾಗ ಹೇಳ್ತಾ ಇರ್ತೀನಿ. ನನಗೆ ಟೀ ಬೇಕು ಮಾರ್ನಿಂಗು, ಪಲಾವ್ ಆಗಲಿ ಏನೇ ಒಂದು ತಿಂದರೂ ಕೂಡ ನನಗೆ ಟೀ ಜೊತೆಗೆ ತಿಂದು ಅಭ್ಯಾಸ ಆಗಿಬಿಟ್ಟಿದೆ. ಮಾರ್ನಿಂಗ್ ನಾವು ಟೀ ಕುಡಿಯೋದಿಲ್ಲ. ನಾನು ಟಿಫನ್ ಮಾಡುವಾಗಲೇ, ತಿಂಡಿ ತಿನ್ನುವಾಗ ಟೀ ಮಾಡಿಕೊಂಡು ತಿನ್ನೋದು. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಬೆಳಗ್ಗೆ ಇಷ್ಟೆಲ್ಲ ರೆಡಿ ಮಾಡೋದ್ರೊಳಗೆ ಇಷ್ಟು ಹರಡು ಇರುತ್ತೆ. ಇನ್ನು ನಾನು ತಿಂದುಬಿಟ್ಟು ಇವನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಫಸ್ಟು ನಾನು ತಿಂಡಿನ ತಿಂದು ಆಮೇಲೆ ಕೆಲಸ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಯಾಕಂದರೆ ಇವಾಗ ಈ ನಡುವೆ ಎಲ್ಲ ನನಗೆ ತುಂಬಾ ಸುಸ್ತಾಗೋದು ಈ ಥರ ಎಲ್ಲ ಆಗ್ತಾಯಿದೆ. ಹಾಗಾಗಿ ಮೊದಲೆಲ್ಲ ನಾನು ಪೂಜೆ ಮತ್ತು ಎಲ್ಲ ಕೆಲಸ ಮಾಡಿಕೊಂಡು ತಿಂತಿದ್ದೆ, ಒಂದು 12 ಗಂಟೆ ಆಗೋದು. ಬಟ್ ಅಲ್ಲಿವರೆಗೂ ಇವಾಗ ಇರೋಕ್ಕಾಗಲ್ಲ. ಹಾಗಾಗಿ ಉಪ್ಪಿಟ್ಟು ಮಾಡಿದ್ದೇನಲ್ವ, ಉಪ್ಪಿಟ್ಟು ತಿಂದುಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ತೀನಿ. ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಹಾಗೆ ರೈಸ್ ಕೂಡ ಆಗಿದೆ. ಇನ್ನೇನು ಮಧ್ಯಾಹ್ನಕ್ಕೆ ಅಡುಗೆ ಏನಿರಲ್ಲ, ಇನ್ನೇನು ಸಂಜೆ ಮಾಡಬೇಕಾಗತ್ತೆ. ಬನ್ನಿ ಫ್ರೆಂಡ್ಸು, ಉಪ್ಪಿಟ್ಟು ತಿನ್ನೋಣ. ತಿಂದುಬಿಟ್ಟು ಕೆಲಸಗಳು ಇದ್ದೇ ಇರುತ್ತೆ ಮಾಮೂಲಿ, ಒಂದು ಮಾಡಿದ್ರೆ ಇನ್ನೊಂದು ಇದ್ದೇ ಇರುತ್ತೆ. ಹಾಗಾಗಿ ತಿಂದುಬಿಟ್ಟೆ ನಾನು ಕೆಲಸ ಮಾಡೋಣ ಅಂದ್ಕೊಂಡು ತಿಂತಾಯಿದ್ದೀನಿ ಇವಾಗ. ತಿಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬಟ್ಟೆ ವಾಶ್ ಮಾಡೋದು, ನೆಲ ಒರೆಸೋದು ಇದೆಲ್ಲ ಇರುತ್ತೆ. ಬೆಳಗ್ಗೆ ಆಗೋದಿಲ್ಲ, ಯಾಕಂದರೆ ಬೆಳಗ್ಗೆ ಹಸ್ಬೆಂಡನ್ನು ಕಳಿಸ್ಬಿಟ್ಟೆ ನಾನು ಕೆಲಸ ಮಾಡ್ಕೊಳ್ಳೋದು. ಇಲ್ಲ ಆ ಕೆಲಸ ಮಾಡೋಕತ್ರೆ ಟಿಫನ್ ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಹಾಗೇ ಹೋಗಿಬಿಡ್ತಾರೆ. ಹಾಗಾಗಿ ಮೊದಲೇ ಅವರನ್ನು ರೆಡಿ ಮಾಡಿ ಕಳಿಸ್ಬಿಟ್ಟೆ ನಾನು ಮುಂದಿನ ಕೆಲಸ ಮಾಡ್ಕೊಳ್ಳೋದು. ಬನ್ನಿ ಎಲ್ಲರೂ ಟಿಫನ್ ಮಾಡೋಣ. ಉಪ್ಪಿಟ್ಟು ಮೊಸರು ಹಾಕ್ಕೊಂಡಿದ್ದೀನಿ, ಟೀ ಜೊತೆಗೆ ಉಪ್ಪಿಟ್ಟು ತಿಂತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಈ ಥರ ಒಂದ್ಸರಿ ಉಪ್ಪಿಟ್ಟು ಮಾಡಿಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. Thank you.